ಎಂಟೈರ್ the human body ನಾವೇನು ಇವತ್ತು ಫಂಕ್ಷನಲ್ ಇದ್ದೀವಿ, ಅದಕ್ಕೆ ಎರಡು ಎನರ್ಜಿ ಕಾರಣ. ಅದು ಹ್ಯೂಮನ್ ಆಗಿರ್ಬೋದು, ಸಸ್ಯಗಳಾಗಿರ್ಬೋದು, ಪ್ರಾಣಿಗಳಾಗಿರ್ಬೋದು. ಒಂದು ಇನ್, ಇನ್ನೊಂದು ಯಾಂಗ್. ಫಾರ್ ಎಕ್ಸಾಂಪಲ್, ಯಾರಿಗಾದ್ರೂ ನಿಮ್ಗೆ ಯಾಂಗ್ ಎಕ್ಸಸ್ ಇಂದ, ಹೀಟ್ ಇಂದ ನಿಮ್ಗೆ ಏನಾದ್ರು ತೊಂದರೆ ಆಗಿದ್ರೆ ಅವರು ನೀಟಾಗಿ ಜಿಂಜರು, ಪೆಪ್ಪರು, ಈ ಮಸಾಲೆ ಮತ್ತೆ ಹುಳಿ ಪದಾರ್ಥಗಳನ್ನ ಕಡಿಮೆ ಮಾಡಕ್ಕೆ ಹೇಳಿ ಸ್ವಲ್ಪ ತಂಪು ಪದಾರ್ಥಗಳು, ಹಣ್ಣುಗಳಾಗಿರ್ಬೋದು, ಸ್ವೀಟ್ಸ್ ಆಗಿರ್ಬೋದು, ಡೇರಿ ಪ್ರಾಡಕ್ಟ್ಸ್ ಆಗಿರ್ಬೋದು, ಅದನ್ನ ತಿನ್ನಕ್ಕೆ ಹೇಳ್ಬೋದು. ಅದೇ ಇನ್ನ ಯಾರಿಗಾದ್ರೂ ಕೋಲ್ಡ್ ಎಕ್ಸಸ್ ಆಗಿದ್ರೆ ಅವ್ರಿಗೆ ಸ್ವೀಟ್ಸು, ಡೇರಿ ಪ್ರಾಡಕ್ಟ್ಸು ಮತ್ತೆ ಫ್ರೂಟ್ಸ್ ಕಡಿಮೆ ಮಾಡೋದಕ್ಕೆ ಹೇಳಿ ಸ್ವಲ್ಪ ವಾರ್ಮ್ ಫುಡ್ ತಗೊಳಕ್ ಹೇಳ್ಬೋದು. ಲೆಮನ್ನು, ಕಡಲೆಕಾಳು ಮತ್ತೆ ಶೇಂಗಾ ಬೀಜ, ಓಕೆ, ಸ್ವಲ್ಪ ಊಟದಲ್ಲಿ ಜಿಂಜರು, ಪೆಪ್ಪರು, ಮಸಾಲೆ ಪದಾರ್ಥಗಳಾಗಿರ್ಬೋದು. ಇದು ತುಂಬಾನೇ ಇಂಪಾರ್ಟೆಂಟ್. ನೀವು ಯಾರಿಗೆ ಟ್ರೀಟ್ಮೆಂಟ್ ಕೊಡಿ, ಒಂದು ಇನ್ ರೈಸ್ ಮಾಡಕ್ ಕೊಟ್ಟಿರ್ತೀರ, ಇಲ್ಲ ಯಾಂಗ್ ರೈಸ್ ಮಾಡಕ್ ಕೊಟ್ಟಿರ್ತೀರ. ಯಾವಾಗ ನೀವು ಅದಕ್ಕೆ ಪ್ಯಾರಲಲ್ ಆಗಿ ಫುಡ್ಡು ಹೇಳಿದಾಗ ರಿಸಲ್ಟ್ಸ್ ಚೆನ್ನಾಗಿರುತ್ತೆ. ಎಂಟೈರ್ the human body ನಾವೇನು ಇವತ್ತು ಫಂಕ್ಷನಲ್ ಇದ್ದೀವಿ, ಅದಕ್ಕೆ ಎರಡು ಎನರ್ಜಿ ಕಾರಣ. ಅದು ಹ್ಯೂಮನ್ ಆಗಿರ್ಬೋದು, ಸಸ್ಯಗಳಾಗಿರ್ಬೋದು, ಪ್ರಾಣಿಗಳಾಗಿರ್ಬೋದು. ಒಂದು ಇನ್, ಇನ್ನೊಂದು ಯಾಂಗ್. ಸೊ ಆ ಇನ್ನನ್ನ ನಾನು ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ನನಗೆ ಹಿಂದಿನ ಕ್ಲಾಸಲ್ಲಿ ನಾನು ಹೇಳಿದ್ದೆ, ಇನ್ ಅಂದ್ರೆ it's A water, Yang ಅಂತಂದ್ರೆ it's A light. ಇವೆರಡರಿಂದಾನೇ ನಿಮ್ಗೆ ಎನರ್ಜಿ ಫಾರ್ಮ್ ಆಗೋದು. ಇದೇ ನಮ್ಮ ಬಾಡಿಗೆ ಕೊರಿಲೇಟ್ ಮಾಡಿದಾಗ ವಾಟರ್ ಅಂತಂದ್ರೆ we can take as a blood liquid. ಅದೇ ಲೈಟ್ ಅಂತಂದ್ರೆ you can take it as a chi, or you can also take it as a ಪ್ರಾಣಶಕ್ತಿ ಅಲ್ವಾ? ಸೊ ನಿಮ್ಮ ಎಂಟೈರ್ ಬಾಡಿ ವರ್ಕ್ ಆಗೋದು ಒಂದು ಬಾಡಿ ಫ್ಲೂಯಿಡ್ಸ್ ಅಂದ್ರೆ ಬ್ಲಡ್, ಇನ್ನೊಂದು ಎನರ್ಜಿ ಅಂದ್ರೆ ಪ್ರಾಣಶಕ್ತಿ ಅಂದ್ರೆ ಚಿ. ಸೊ ಆ ಚಿ ಎನರ್ಜಿನ ನಾವು ಯಾಂಗ್ ಅಂತ ಕರಿತೀವಿ, ಬ್ಲಡ್ ನ ಇನ್ ಅಂತ ಕರಿತೀವಿ. ಅವೆರಡು ಬೇರೆ ಅಲ್ಲ. ಓಕೆ, ನೀವತ್ತು ನಾವೇನು ಚಿ ಅಂತ ಏನ್ ಕರಿತೀವಿ, ಅದು ಎಲ್ಲಿಂದ ಕ್ರಿಯೇಟ್ ಆಗುತ್ತೆ ಅಂದ್ರೆ ಬ್ಲಡ್ ಇಂದಾನೆ ಕ್ರಿಯೇಟ್ ಆಗೋದು. ಅದೇ ಮತ್ತೆ ಬ್ಲಡ್ ಕ್ರಿಯೇಟ್ ಆಗ್ಬೇಕು ಅಂತಂದ್ರೆ ಚಿ ಬೇಕು ಅಲ್ವಾ? ನಿಮ್ಮೆಲ್ರಿಗೂ ಗೊತ್ತು ಬ್ಲಡ್ ಹೇಗ್ ಕ್ರಿಯೇಟ್ ಆಗುತ್ತೆ. ಊಟ ಮಾಡಿದ್ದು ಡೈಜೆಸ್ಟ್ ಆಗಿ ಅಬ್ಸರ್ವ್ ಆದ್ರೆ ಬ್ಲಡ್ ಕ್ರಿಯೇಟ್ ಆಗುತ್ತೆ. ಆ ಊಟನ ಡೈಜೆಸ್ಟ್ ಆಗ್ಬೇಕು ಅಂತಂದ್ರೆ ಏನ್ ಬೇಕು? ಎನರ್ಜಿ ಬೇಕಲ್ವಾ? ನಿಮ್ಮ ಟಂಗಿಂದ ಹಿಡಿದು ರೆಕ್ಟಮ್ವರೆಗೂ the entire digestive muscles momentum ಅಲ್ಲಿ ಇದ್ರೆ ಮಾತ್ರ ಡೈಜೆಸ್ಟ್ ಆಗೋದು. ಅಂದ್ರೆ ಬ್ಲಡ್ ಕ್ರಿಯೇಟ್ ಆಗ್ಬೇಕಂದ್ರೆ ಮೊಮೆಂಟಮ್, ಚಲನೆ ಬೇಕು, ಶಕ್ತಿ ಬೇಕು, ಚಿ ಬೇಕು.
ಅದೇ ಡೈಜೆಷನ್ ಸಿಸ್ಟಮ್ ನೀವೊಂದು ನುಂಗಬೇಕಂದ್ರೆ, ಸ್ಟಮಕ್ ಅಲ್ಲಿ ಹೋಲ್ಡ್ ಮಾಡ್ಬೇಕಂದ್ರೆ, ಇಂಟೆಸ್ಟೈನ್ ಅಲ್ಲಿ ಅಬ್ಸರ್ವ್ ಆಗ್ಬೇಕಂದ್ರೆ, ಈ ಎಲ್ಲಾ ಅಂಗಗಳು ಕೆಲಸ ಮಾಡ್ಬೇಕು ಅಂತಂದ್ರೆ ಏನ್ ಬೇಕು? ಶಕ್ತಿ ಬೇಕು. ಆ ಶಕ್ತಿ ಕೊಡೋದು ಮಸಲ್ಸ್ಗೆ ಯಾರು? ಬ್ಲಡ್ ಅಲ್ವಾ? ಚಿ ಅಂಡ್ ಬ್ಲಡ್ ಇವೆರಡು ಬೇಕು.